ನಮಸ್ಕಾರ ಅಭ್ಯರ್ಥಿಗಳೇ ಮತ್ತು ಪಾಲಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಒಂದು ಸಂಸ್ಥೆಗಳಿಂದ, ಅಂದರೆ ವಸತಿ ಶಾಲೆಗಳ ಸಂಸ್ಥೆಗಳಿಂದ ಆನ್ಲೈನ್ ಅರ್ಜಿಯನ್ನು ಕರೆದಿರುವಂಥದ್ದು ಈಗಲೇ ಆರಂಭವಾಗಿದೆ. ನೀವು ಸಮೀಪದಲ್ಲಿರುವಂಥ ವಸತಿ ಶಾಲೆ ಅಥವಾ ಕಾಲೇಜುಗಳಿಗೆ ಹೋಗಿ ಅರ್ಜಿಯನ್ನು ಪ್ರಾಂಶುಪಾಲರ ಮುಖಾಂತರ ನೀವು ಸಲ್ಲಿಸಬಹುದಾಗಿದೆ. ಆದರೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಅಂತಂದರೆ, ಯಾವ ಸ್ಕೂಲ್ಗಳಲ್ಲಿ ಎಷ್ಟು ಸೀಟುಗಳು ಲಭ್ಯವಿವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ಇದು ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾಕಂತಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಲ್ಲಿ ಸ್ಕೂಲ್ಗಳನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಯ್ಕೆ ಮಾಡ್ಕೋಬೇಕಂತಂದರೆ ನಿಮಗೆ ಸ್ಕೂಲ್ಗಳ ಬಗ್ಗೆ, ಆಮೇಲೆ ಅಲ್ಲಿರುವಂಥ ಸೀಟ್ಗಳ ಬಗ್ಗೆ ಗೊತ್ತಿರಬೇಕು. ಹೀಗಾಗಿ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಸೊ ಇಲ್ಲಿ ನಿಮ್ಮ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಒಟ್ಟು ಶಾಲೆಗಳ ಸಂಖ್ಯೆ ಮುನ್ನೂರ ಎಂಬತ್ನಾಲ್ಕು ಕರ್ನಾಟಕದಲ್ಲಿವೆ. ಶಾ ಆರನೇ ತರಗತಿ ಪ್ರ ಪ್ರತಿ ಶಾಲೆಗೆ ಮಂಜೂರಾದ ಸಂಖ್ಯೆ ಐವತ್ತು, ಅಂದರೆ ಒಂದು ಸ್ಕೂಲಿಗೆ ಐವತ್ತರಂತೆ ಮಂಜೂರಾತಿ ಆಗಿದೆ, ಹೌದಾ? ಹಾಗೆ ಮುನ್ನೂರ ಎಂಬತ್ನಾಲ್ಕು ಸ್ಕೂಲ್ಗಳಿದ್ದಾವೆ. ಒಟ್ಟು ಎಷ್ಟು ಸ್ಥಾನಗಳಿದ್ದಾವೆ ಅಂದರೆ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತು ಸೀಟುಗಳು ಇಲ್ಲಿ ಲಭ್ಯವಿವೆ. ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿ ಲಭ್ಯವಿರುವ ಸ್ಥಾನಗಳು, ಅಂದರೆ ಇಲ್ಲಿ ಈ ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಯಾವುದೇ ಥರಂಥ ಎಕ್ಸಾಮ್ ಇರುವುದಿಲ್ಲ. ಅಂಥವ್ರುಗಳಿಗೆ ಒಂಬತ್ತು ಸಾವಿರದ ಆರುನೂರ ಎಪ್ಪತ್ತು ಹುದ್ದೆಗಳು ಇದ್ದಾವೆ. ಎರಡನೇದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ. ಇಲ್ಲಿ ಒಟ್ಟು ಇರುವುದು ಕರ್ನಾಟಕದಲ್ಲಿ ಐದುನೂರ ಐವತ್ತೊಂಬತ್ತು. ಅದರಲ್ಲಿ ಪ್ರತಿ ಒಂದು ಸ್ಕೂಲ್ಗಳಿಗೆ ಐವತ್ತು ಸಿ ಲಭ್ಯ ಸೀಟುಗಳಿವೆ. ಒಟ್ಟು ಏಳು ಸಾವಿರದ ಒಂಬೈನೂರ ಎಂಬತ್ತು ಮತ್ತು ವಿಶೇಷ ವರ್ಗದವರಿಗೆ ಮೂರು ಸಾವಿರದ ಒಂಬೈನೂರ ತೊಂಬತ್ತು ಹುದ್ದೆಗಳಿದ್ದಾವೆ. ಮತ್ತು next B R doctor B R Ambedkar ವಸತಿ ಶಾಲೆಗೆ ನೂರ ಇಪ್ಪತ್ತಾರು ವಸತಿ ಶಾಲೆಗಳು ಇಲ್ಲಿರುವಂಥದ್ದು. ಪ್ರತಿ ಸ್ಕೂಲ್ ಐವತ್ತು, ಆರು ಸಾವಿರದ ಮುನ್ನೂರ ಹತ್ತು ಇಲ್ಲಿ ಸೀಟುಗಳು ಲಭ್ಯವಿವೆ. ಇಲ್ಲಿ ವಿಶೇಷ ವರ್ಗದವರಿಗೆ ಮೂರು ಸಾವಿರದ ಒಂದುನೂರ ಐವತ್ತ್ಮೂರು. ನೋಡಿ, ವಿಶೇಷ ವರ್ಗ ಅಂತಂದರೆ ಯಾವುದೇ ಥರಂಥ ಎಕ್ಸಾಮ್ ಇರುವುದಿಲ್ಲ. ನೆಕ್ಸ್ಟು ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ತೊಂಬತ್ತಾರು ಇದ್ದಾವೆ. ಐವತ್ತು ಸೀಟ್ರಂತೆ ನಾಲ್ಕು ಸಾವಿರದ ಎಂಟುನೂರು, ಎರಡು ಸಾವಿರದ ನಾಲ್ಕುನೂರು ವಿಶೇಷ ವರ್ಗಕ್ಕೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶಾಲೆ ಒಂದೇ ಒಂದಿದೆ, ಐವತ್ತು ಸೀಟುಗಳಿದ್ದಾವೆ, ಐವತ್ತೇ ಇರೋದು. ವಿಶೇಷ ವರ್ಗದವರಿಗೆ ಇಪ್ಪತ್ತೈದು ಇರೋದು. ಓಕೆ, ನೆಕ್ಸ್ಟ್ ಏನಂತಂದರೆ ಅಲೆಮಾರಿ ಶಾಲೆ, ವಸತಿ ಶಾಲೆ ಮೂರು ಇರೋದು ಇನ್ ಕರ್ನಾಟಕದಲ್ಲಿ, ಐವತ್ತು ಸೀಟಂತೆ ನೂರ ಐವತ್ತಿದ್ದಾವೆ. ಆ ವಿಶೇಷ ವರ್ಗದವರಿಗೆ ಎಪ್ಪತ್ತೈದು ಸೀಟುಗಳಿದ್ದಾವೆ. ನೆಕ್ಸ್ಟ್ ಸಂಗೊಳ್ಳಿ ರಾಯಣ್ಣ ಒಂದೇ ಒಂದು ಸ್ಕೂಲ್ ಇರುವಂಥದ್ದು, ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆ ಐವತ್ತು ಸೀಟುಗಳು, ಅದರಲ್ಲಿ ಐವತ್ತು ಸೀಟುಗಳಿವೆ, ಮತ್ತು ಇಪ್ಪತ್ತೈದು ವಿಶೇಷ ವರ್ಗದವರಿಗೆ ಇರುವಂಥದ್ದು. ನೆಕ್ಸ್ಟ್ ಕವಿ ಕವಿರತ್ನ ಶಾಲೆ ಒಂದೇ ಇರೋದು, ಐವತ್ತು ಸೀಟುಗಳು ಮತ್ತು ಐವತ್ತು ಐವತ್ತು ಸೀಟುಗಳೇ ಮಾತ್ರ ಇರೋದು, ಇಪ್ಪತ್ತೈದು ವಿಶೇಷ ವರ್ಗದವರಿಗೆ ಹಂಚಿಕೆ ಮಾಡಲಾಗಿದೆ. ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಅಟಲ್ ಇದು ನೆಕ್ಸ್ಟ್ ಅಂತಂದರೆ ಗಾಂಧಿ ತತ್ವ. ಓಕೆ, ಸೊ ಗಾಂಧಿ ತತ್ವ ಶಾಲೆ ಎರಡು ಇರುವುದು, ಅಲ್ಲಿ ಅರವತ್ತು ಸೀಟು ಪ್ರತಿ ಶಾಲೆಗೆ ನೂರ ಇಪ್ಪತ್ತು ಸೀಟುಗಳಿದ್ದಾವೆ, ವಿಶೇಷ ವರ್ಗಕ್ಕೆ ಅರವತ್ತು. ಶಿಕ್ಷಣ ಇಲಾಖೆಯಿಂದ ವರ್ಗಾವಣೆಗೊಂಡ ವಸತಿ ಶಾಲೆ ಅಂತ ಇನ್ನು ಇಪ್ಪತ್ನಾಲ್ಕು ಸೀಟು ಸ್ಕೂಲ್ಗಳಿವೆ. ಐವತ್ತರಂತೆ ಹನ್ನೆರಡು ನೂರು ಸೀಟುಗಳು, ಅದರಲ್ಲಿ ಆರು ವಿಶೇಷ ವರ್ಗದವರಿಗೆ ಆರುನೂರು ಸೀಟುಗಳಿವೆ. ನೆಕ್ಸ್ಟ್ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ದೇವನಹಳ್ಳಿ ವಸತಿ ಶಾಲೆ ಐವತ್ತು ಸೀಟುಗಳು ಮಾತ್ರ ಮಂಜೂರಾತಿ, ದೇವನಹಳ್ಳಿಯಲ್ಲಿ ಮಾತ್ರ ಇರೋದು. ಒಟ್ಟು ಕರ್ನಾಟಕದಲ್ಲಿ ಅರವತ್ತು ಹದಿನಾರು ಸೀಟ್ ಹದಿನಾರು ಸ್ಕೂಲ್ಗಳಿದ್ದಾವೆ. ಆದರೆ ಇಲ್ಲಿ ದೇವನಹಳ್ಳಿ ಮಾತ್ರ ಐವತ್ತಿರುವಂಥದ್ದು. ಬಟ್ ಬೇರೆ ಕರ್ನಾಟಕದಲ್ಲಿ ಬೇರೆ ಭಾಗಗಳಲ್ಲಿ ಎಂಬತ್ತು ಸೀಟ್ಗಳಿದ್ದಾವೆ. ಹನ್ನೆರಡು ನೂರ ಐವತ್ತು ಇಲ್ಲಿ ಒಟ್ಟು ಸೀಟುಗಳು ಇರುವಂಥದ್ದು. ಆಮೇಲೆ ವಿಶೇಷ ವರ್ಗದವ್ರಿಗೆ ಆರುನೂರ ಇಪ್ಪತ್ತೈದು. ನಾರಾಯಣ ಗುರು ವಸತಿ ಶಾಲೆ, ಶ್ರೀ ನಾರಾಯಣ ಗುರು ವಸತಿ ಶಾಲೆ ನಾಲ್ಕು ಇದ್ದಾವೆ, ಐವತ್ತರಂತೆ ಎರಡು ನೂರು, ನೂರು ವಿಶೇಷ ವರ್ಗದವ್ರಿಗೆ. ಒಟ್ಟು ನೋಡಿ, ಒಟ್ಟು ಶಾಲೆಗಳಿರುವುದು ಎಂಟುನೂರ ಹದಿನೇಳು, ಅದರಲ್ಲಿ ನಲವತ್ತೊಂದು ಸಾವಿರದ ಐದುನೂರು ಸೀಟುಗಳಿವೆ. ವಿಶೇಷ ವರ್ಗದವರಿಗೆ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು ಸೀಟುಗಳಿವೆ. ಸೊ ಇಲ್ಲಿ ಇದೇನು ಮಾಹಿತಿ, ಒಂದು ಮಾಹಿತಿ ಕೊಟ್ಟಿರುವಂಥದ್ದು ಏನಂತಂದ್ರೆ, ಇಲ್ಲಿ ಆರನೇ ತರಗತಿ ಲಭ್ಯವಿರುವ ಸೀಟುಗಳ ಪೈಕಿ ವಿಶೇಷ ವರ್ಗದ ಮಕ್ಕಳಿಗೆ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು, ಶೇಕಡ ಐವತ್ತರಷ್ಟು ಸೀಟುಗಳನ್ನು ನೇರ ಪ್ರವೇಶಾತಿ ಮೂಲಕ ಪರೀಕ್ಷೆಯ ಮತ್ತು ಹಾಗೂ ಪರೀಕ್ಷೆಯ ಮೂಲಕ ಲಭ್ಯವಿರುವ ಎರಡು ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು ಸೀಟುಗಳನ್ನು ಪ್ರವೇಶ ಮೂಲಕ ಹಂಚಿಕೆ ಮಾಡಲಾಗುತ್ತದೆ. ಅಂದರೆ ಇದರಲ್ಲಿ ಫಿಫ್ಟಿ ಫಿಫ್ಟಿ ಮಾಡಿದ್ದಾರೆ. ಫಿಫ್ಟಿ ಪರ್ಸೆಂಟೇಜು ಪರೀಕ್ಷೆ ಮತ್ತು ಫಿಫ್ಟಿ ವಿಶೇಷ ವರ್ಗದವರಿಗೆ ಫಿಫ್ಟಿ ಕೊಡ್ತಾ ಇದ್ದಾರೆ. ವಿಶೇಷ ಸೂಚನೆ ಅಂದರೆ, ಬಳ್ಳಾರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವ ಹದಿನಾಲ್ಕು ವಸತಿ ಶಾಲೆಗಳ ತಲಾ ಹತ್ತರಂತೆ ಒಟ್ಟು ನೂರ ನಲವತ್ತು ಸೀಟುಗಳನ್ನು ಹೆಚ್ಚುವರಿಯಾಗಿ ಸರ್ಕಾರಿ ಮಂಜೂರಾತಿ ನೀಡಿದೆ. ಅಂದರೆ ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಬರುವಂಥ ವ್ಯಾಪ್ತಿಯಲ್ಲಿ ಬರುವಂಥ ಹದಿನಾಲ್ಕು ಶಾಲೆಗಳಿಗೆ ಹೆಚ್ಚುವರಿಯಾಗಿ ಸೀಟುಗಳನ್ನು ಇಲ್ಲಿ ಹಂಚಿಕೆ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ವರ್ಗವಾರು ಸೀಟ್ ಹಂಚಿಕೆ ನೋಡೋದಾದರೆ ವರ್ಗವಾರು ಸೀಟ್ ಹಂಚಿಕೆ ನೋಡೋದಾದರೆ ಸೊ ಇಲ್ಲಿ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು, ಪರಿಶಿಷ್ಟ ಪಂಗಡ ಐದು, ಆಮೇಲೆ ಹಿಂದುಳಿದ ವರ್ಗದವ್ರಿಗೆ ಏಳು, ಸಾಮಾನ್ಯದವರಿಗೆ ಸೊನ್ನೆ, ಒಟ್ಟು ಐವತ್ತು. ಈ ರೀತಿಯಾಗಿ ಅಂದರೆ ಒಂದು ಸ್ಕೂಲಲ್ಲಿ ಈ ರೀತಿಯಾಗಿ ವರ್ಗೀಕರಣ ಮಾಡಿದ್ದಾರೆ. ಒಂದೊಂದು ಸ್ಕೂಲಲ್ಲಿ ಒಟ್ಟು ಐವತ್ತು ಸೀಟ್ಗಳು ಇರ್ತವೆ. ಆ ಒಂದು ಐವತ್ತು ಸೀಟ್ಗಳಲ್ಲಿ ಏನಂದರೆ ಯಾರ್ಯಾರಿಗೆ ಎಷ್ಟು ಸೀಟ್ ಕೊಡಬೇಕು, ಯಾವ ವರ್ಗದವ್ರಿಗೆ ಎಷ್ಟು ಕೊಡಬೇಕು ಅನ್ನೋದನ್ನ ಇಲ್ಲಿ ವರ್ಗವಾರು ಮಾಡಿದ್ದಾರೆ. ಇದನ್ನು ಕೂಡ ನಾವು ನೋಡ್ಕೋಬೇಕಾಗತ್ತೆ, ಓಕೆನಾ? ಸೊ ಇದು ಏನಂತಂದರೆ ನಮಗೆ ಇದನ್ನು ಮಾಡಬೇಕಾದ್ರೆ, ಈಗ ಆಪ್ಷನ್ ಎಂಟ್ರಿ ಮಾಡಬೇಕು ಅಥವಾ ಸ್ಕೂಲ್ಗಳ ಆಯ್ಕೆ ಮಾಡ್ಕೋಬೇಕಾದ್ರೆ ಇದನ್ನು ನಾವು ನೋಡಿಕೊಂಡು ಏನು ಮಾಡಬೇಕಂದ್ರೆ ಸ್ಕೂಲ್ಗಳನ್ನು ಸೇರಿಸಬೇಕಾಗತ್ತೆ. ಯಾವ ಸ್ಕೂಲಲ್ಲಿ ನಾವು ಜಾಸ್ತಿ ಇದ್ದಾವೆ ಅದನ್ನು ನೋಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ಮೊರಾರ್ಜಿ ದೇಸಾಯಿ ಜಾಸ್ತಿ ಇರುವಂಥದ್ದು ಮುನ್ನೂರ ಎಂಬತ್ನಾಲ್ಕು, ಅದನ್ನು ಬಿಟ್ಟು ಕಿತ್ತೂರು ರಾಣಿ ಚೆನ್ನಮ್ಮ, ಮತ್ತು ಮೂರನೇ ಸ್ಥಾನದಲ್ಲಿರುವಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರುವಂಥದ್ದು. ಸೊ ನೋಡಿ, ನಿಮಗಿದು ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೇನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ.